ಇದು ಆಕ್ಚುಲಿ ಕೂತ್ಕೋಬೇಕಾ ಓಕೆ ಇದು ಬಹಳ ಇಂಪಾರ್ಟೆಂಟ್ ಯಾಕೆ ನಮ್ಮ ಆರ್ಟಿಸ್ಟ್ನೆಲ್ಲ ಕಳಿಸ್ತೇನೆ ಇದು ಬಹಳ ಒಳ್ಳೆ ಮತ್ತು ಇಂಪಾರ್ಟೆಂಟ್ ಗಮನಕ್ಕೆ ಲಾಸ್ಟ್ ಇಯರ್ ಇದೇ ಸಮಯದಲ್ಲಿ ನಮ್ದು ಕೊಕೆಯನ್ನ ಸಿನಿಮಾ ಮುಹೂರ್ತ ಆಯಿತು ಸೊ ಆ ಸಮಯದಲ್ಲಿ ಶುರುವಾದಾಗ ನಿಮ್ಗೆ ಎರಡು ಅಪ್ಡೇಟ್ ಸಮೇತ ಹೇಳ್ತೀನಿ ಬಹಳ ಸೂಕ್ಷ್ಮ ವಿಚಾರ ಅದಕ್ಕೆ ನಾನು ಇಲ್ಲಿ ತಕ್ಕ ಮಾಧ್ಯಮಗಳನ್ನ ಬಹಳ ಗೌರವಿಸ್ಕೊಂಡ್ ಬಂದಿದ್ದೀನಿ ಯಾಕೆಂದ್ರೆ ನನ್ನ ಮತ್ತು ನಿಮ್ಮ ಜೊತೆ ಇರುವಂಥ ವಿಶ್ವಾಸದಲ್ಲಿ ಯಾವತ್ತು ನಿಮ್ಗೆ ಅಗೌರವ ತೋರಿಸೋದಾಗ್ಲಿ ಅಥವಾ ನಿಮ್ಮ ವಿಚಾರದಲ್ಲಿ ನಡ್ಕೊಳ್ಳೋದಾಗಲಿ ಯಾವುದೂ ಆಗಿಲ್ಲ ಬಟ್ ಇವತ್ತೊಂದು ಬೇಸರದ ವಿಚಾರ ಹೇಳಲೇಬೇಕಾಗಿದೆ ಅದಕ್ಕೆ ನಾನು ಹೊಂದಿದ್ದೀನಿ ಯಾಕೆ ನನ್ನ ಟೀಮ್ನೆಲ್ಲ ಕಳಿಸ್ತೆ ಅಂತ ಹೇಳಿದ್ರೆ ಇದು ಒಂದು ಒಳ್ಳೆ ಅಪ್ಡೇಟ್ ಆಗಿಂದ ಅವ್ರಿಗೂ ಇದು ರಿಲೇಟೆಡ್ ಆಗಿರಲ್ಲ ಸೊ ಅದಕ್ಕೆ ಅದು ಬೇಡ ಅನ್ನೋ ಕಾರಣಕ್ಕೆ ಲಾಸ್ಟ್ ಜೂನ್ ಹತ್ತಕ್ಕೆ ನಮ್ಮದು ಕೊಕೇನ್ ಸಿನಿಮಾ ಮುಹೂರ್ತ ಆಗುತ್ತೆ ಸೊ ಮುಹೂರ್ತ ಆದ ನೆಕ್ಸ್ಟ್ ಡೇ ಜೂನ್ ಆರನೇ ತಾರೀಕು ಪ್ರಧಾನಮಂತ್ರಿಗಳು ಅಂದ್ರೆ ಬಿ ಜೆ ಪಿ ಗೆಲ್ಲುತ್ತೆ ಗೆದ್ದು ಹತ್ತನೇ ತಾರೀಕು ಮಧ್ಯಾಹ್ನ ನಮ್ಮ ಮುಹೂರ್ತ ಆಯ್ತು ಅದನ್ನ ಎಲ್ಲಿಕೆ ಮಾಧ್ಯಮದಲ್ಲಿ ಯಾಕೆ ಬರಲು ಮೀಟ್ ತುಂಬಾ ದೊಡ್ಡದಾಗೆ ಆಗುತ್ತೆ ಯಾಕೆ ಬರಲಿಲ್ಲ ಅಂದಾಗ ಅಂದ್ರೆ ನಿಮ್ಮ ರಿಲೇಟೆಡ್ ಆಗಿಂದ ನಿಮ್ಗೆ ಹೇಳ್ತೀನಿ ಏನು ಅಂತ ಪ್ರಥಮ ಇವತ್ತು ಗೌರ್ಮೆಂಟ್ ಓದ್ ತಗೋತಾ ಇದೆ ಬಹುಶಃ ನಾಳೆಯಿಂದ ಎಲ್ಲ ಸಿನಿಮಾದು ಹೋಗುತ್ತೆ ಅಂತ ಪಿ ಆರ್ ಓ ಹೇಳಿದ್ರು ಸರ್ ಲೆವೆಂತ್ ಆಗುತ್ತಲ್ಲ ಅನ್ಕೊಂಡು ನಾನು ಚಂದ್ರಶೇಖರ್ ಸರ್ ಹೇಳಿದ್ರು ಸೊ ಹೇಳಿದ್ರು ನಾಳೆಯಿಂದ ಎಲ್ಲ ಹೋಗುತ್ತೆ ಅಂತ ಸೊ ಲೆವೆಂತ್ ಬೆಳಗ್ಗೆ ನಿಮಗೆ ಗೊತ್ತು ಜೂನ್ ಲೆವೆಂತ್ ಏನಾಯ್ತು ಅಂತ ಅಂದ್ರೆ ಒಂದು ಚಿತ್ರದುರ್ಗದಲ್ಲಿ ಒಂದು ಹೊರಡ್ರಾಗಿದ್ದ ವಿಚಾರದಲ್ಲಿ ಬಹಳ ದೊಡ್ಡ ಇದಾಯ್ತು ಅವತ್ತಿಂದ ಎಲ್ಲ ಸಿನಿಮಾದವರ ರಿಲೇಟೆಡ್ ಒಂದು ಟೂ ಮಂತ್ಸ್ ಅದೇ ಕಂಟೆಂಟೇ ಬರೋಕೆ ಶುರು ಆಯ್ತು ನಾನು ಬಹಳಷ್ಟು ಕೇಳೋಕ್ ಶುರು ಮಾಡಿದೆ ಆಗ ನಮ್ಮ ಪ್ರೀತಿಯ ಮಾಧ್ಯಮದವರೊಬ್ರು ಪ್ರಥಮ ಇದ್ರ ಬಗ್ಗೆ ನಿಮ್ಗೆ ರಿಯಾಕ್ಷನ್ ಬಿಡಿನಿ ನಿಮ್ ಗೊತ್ತಿಲ್ಲ ಅಂತ ಹೇಳ್ತೀನಿ ಏನ್ ನಡೀತು ಅನ್ನೋ ಅಪ್ಡೇಟ್ಗೆ ಅದಕ್ಕೆ ನಾನು ಅಯ್ಯೋ ನಾನೇನ್ ಕೊಡ್ಲಪ್ಪ ರಿಯಾಕ್ಷನ್ ಬಿಡಿ ಅದೆಲ್ಲ ಅಲ್ಲ ಪ್ರಥಮ ಸಿನಿಮಾ ಪ್ರಮೋಷನ್ ಅಂದರೆ ಬೇಕು ನಿಮ್ಗೆ ಎಲ್ಲ ಥರ ಬೇಕು ಇದಕ್ಕೆ ನಾವು ನೀವು ಉತ್ತರ ಕೊಡೋದಕ್ಕೆ ಬೇಡವಾ ನಾವೇನೋ ಒಂದು ಅಟ್ಲೀಸ್ಟ್ ಒಂದು ವಿಷಯ ನಡೀತಾ ಇದೆ ಅಂದಾಗ ಅದ್ರ ಬಗ್ಗೆ ನೀವು ಬೆಳಕ ಚೆಲ್ಬೇಕಾದ ನಿಮ್ಮ ಕರ್ತವ್ಯ ಆಗಿರುತ್ತೆ ಅಂದಾಗ ಓಕೆ ಆಯ್ತು ಕೇಳಿದಾಗ ನಾನು ಬಹಳ ಪ್ರಾಮಾಣಿಕ ಹೇಳಿದೆ ಗೊತ್ತಿಲ್ಲದೆ ಒಂದು ಸಂಗತಿ ಹೇಳ್ತೀನಿ ನನ್ನ ಆಫೀಸ್ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹಿಂಭಾಗ ನಮ್ಮ ಕ್ಯಾಮ್ರಾಮನ್ ಆದ ಅಣಜಿ ನಾಗರಾಜ್ ಅಂತ ಕರ್ನಾಟಕದಲ್ಲಿ ಕ್ಯಾಮ್ರಾಮನ್ ಅವ್ರಿಗೆ ತುಂಬ ಆರೋಗ್ಯ ಹಾಳಾಗಿ ಇಂಟೆಸ್ಟೈನ್ ಮತ್ತು ಕರಳು ಎಲ್ಲವೂ ಸಮಸ್ಯೆ ಆಗಿ ಡೆತ್ ಸ್ಟೇ ಡೆತ್ ಬೆಡ್ಲ್ಲಿದ್ರು ತುಂಬಾ ಆರೋಗ್ಯ ಹಾಳಾಗಿತ್ತು ಆ ಸಮಯದಲ್ಲಿ ಇದೇ ದರ್ಶನ್ ಸರ್ ಬಂದು ಅವ್ರಿಗೆ ದುಡ್ಡು ಕೊಟ್ಟು ಹೋಗಿ ಎಲ್ಲ ನೋಡ್ಕೊಂಡು ಬಹಳ ಪ್ರೀತಿಯಿಂದ ಬಂದರು ಅದೆಲ್ಲ ಒಳ್ಳೆ ವಿಚಾರವೇ ಬೇಡ ಅದು ಯಾರಿಗೂ ಗೊತ್ತಿಲ್ಲ ಅದೆಲ್ಲ ಮುಗೀತು ಸೊ ನನ್ನ ಮನೆಯಿಂದ ಅವ್ರು ಯಾವಾಗ ಹೊರಗಡೆ ಹಾಸ್ಪಿಟ್ಲಿಂದ ಬಂದ್ರು ನಾನು ವಾಪಸ್ ಅವ್ರು ನೋಡೋಣ ಅಂದ್ರೆ ಸ್ಟೇಷನ್ ಹತ್ರ ಒಂದು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಆಗ್ಬಿಟ್ರು ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ನಾವು ಹೋಗಕ್ಕೆ ಆಗ್ತಿಲ್ಲ ಇದೇ ಮಾಧ್ಯಮದಲ್ಲಿ ನಿಮ್ಮಲ್ಲೇ ಒಬ್ರು ತಂದ್ಕೊಳ್ಳಿ ಸೊ ಕೇಳಿದಾಗ ನಾನು ಹೇಳಿದ್ದೆ ಪೊಲೀಸ್ ಅವ್ರು ಅವ್ರ ಕೆಲಸ ಮಾಡ್ಲಿ ಮಾಧ್ಯಮದವ್ರು ಅವ್ರ ಕೆಲಸ ಮಾಡಲಿ ಎಲ್ಲರೂ ಅವ್ರು ಮಾಡ್ತಾರೆ ಆರಾಮಾಗಿರಲ್ಪ ಇಲ್ಲ ಏನು ಹೇಳ್ತೀರಾ ಅಂದಾಗ ನಾನು ಒಂದು ಮಾತು ಹೇಳಿದ್ದೆ ನನ್ಗೆ ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕಳ್ಸಿ ಬಿಡ್ತೀನಿ ಓಡಿಸ್ಬಿಡ್ತೀನಿ ಅಟ್ಲಾಗೆ ಅಂತ ಹೇಳಿದ್ದೆ ಅದು ಒಂದು ವರ್ಷದಿಂದ ಇನ್ನೂ ನಡ್ಕೊಂಡು ಬರ್ತಾನೆ ಯಾಕೆಂದ್ರೆ ನನ್ನ ಮನೆ ಮುಂದೆ ಬಂದ್ ಡೈಲಿ ಅಂದ್ರೆ ನಮ್ಮ ಆಫೀಸ್ಗೆ ಹೋಗ್ಬೇಕಾದ್ರೆ ರೋಡ್ ಬ್ಲಾಕ್ ಆಗ್ಬಿಡಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅವತ್ತಿಂದ ಇವತ್ತಿನ ತನಕ ಎಲ್ಲೇ ಹೋಗ್ಲಿ ಅತಿ ಹೆಚ್ಚು ತೀರಾ ಅಸಭ್ಯವಾಗಿ ಹಾಕುವಂಥದ್ದು ಕಾಮೆಂಟ್ ನಡೀತಾನೆ ಇತ್ತು ನಾನು ಒಂದು ಹಂತಕ್ಕೆ ನೋಡಿದೆ ಇದು ಇವತ್ತು ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅವ್ರು ತಿದ್ಕೊಳ್ತಾರೆ ತಿದ್ಕೊಳ್ತಾರೆ ಅಂತ ಬಹಳಷ್ಟು ಜನ ಇದ್ದೆ ತುಂಬ ಮೆತಿ ಮೇಲೆ ಬಿಡ್ತು ನಾವು ಇನ್ನೇನು ಹೇಳಕ್ಕೆ ಹೊರಟೆ ಅಂದರೆ ಇದು ವೆಂಕಟೇಶ್ವರ್ ಗಮನಕ್ಕೆ ತಗೊಂಬಂದೆ ಮೊನ್ನೆ ಮಾತಾಡ್ತಾ ಇದ್ದಾಗ ಹಿಂಗೆ ಹಿಂಗಾಯ್ತು ಅಂದಾಗ ನಾವು ನೀವೆಲ್ಲ ನೋಡ್ರಂತಹ ನಾವು ನೀವೆಲ್ಲ ಗೌರವಿಸುವಂಥ ಬಹಳ ಪ್ರತಿಷ್ಠಿತ ಕುಟುಂಬದ ಅವ್ರದ್ದೆಲ್ಲ ಲೇಡಿದೆಲ್ಲ ತೀರಾ ಅಶ್ಲೀಲವಾಗಿ ಎಡಿಟ್ ಮಾಡಿ ಹಾಕೋಕೆ ಶುರು ಮಾಡಿಬಿಟ್ರು ತೀರಾ ಅಂದ್ರೆ ತೀರಾ ಗಾಬರಿ ಆಗೋಯ್ತು ಇದು ವೆಂಕಟೇಶ್ ಸರ್ ನೋಡಿದಾಗ ಪ್ರಥಮ ಇದನ್ನ ನಾನೇ ನೋಡ್ಕೊಳೋಕ್ ಸಾಧ್ಯ ಇಲ್ವಲ್ಲ ಸೊ ಆಗ ಇನ್ನೇನು ಸಿನಿಮಾ ರಿಲೀಸ್ ಇದೆ ಅಂದಾಗ ಮತ್ತೆ ಅದು ಇನ್ನೇನು ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಯಾಕೆಂದ್ರೆ ಇಲ್ಲಿವರೆಗೂ ನಾನು ಮಾಧ್ಯಮನ ಗೌರವಿಸ್ಕೊಂಡೇ ಬಂದಿದ್ದೀನಿ ಬಹಳಷ್ಟು ಚೆನ್ನಾಗಾಗಿದೆ ಬಟ್ ಇದು ಮತ್ತೆ ಕೋಕೆ ನನ್ನ ಸಿನಿಮಾ ನಾನು ಕೂಡ ಒಂದು ಮಾತು ಹೇಳ್ತೀನಿ ಈಗ ಒಂದು ಐದಾರು ವರ್ಷದಿಂದ ಬಹಳ ಕಷ್ಟಪಡ್ತಿದ ಕಾಲದಿಂದಲೂ ಏನೂ ಇಲ್ಲದ ಕಾಲದಿಂದ ವೆಂಕಟೇಶ್ ಸರ್ ನೋಡ್ಕೊಂಡ್ ಬಂದ ಬರ್ತಾ ಇದ್ದಾರೆ ನಂದು ಎಲ್ಲ ಸಿನಿಮಾಗ ಅವರೇ ಪಿಯರು ಎಕ್ಸೆಪ್ಟ್ ದಟ್ ಫಿಲಮ್ ಬಿಕಾಸ್ ಅದು ಗೌರವ ವೆಂಕಟೇಶ್ ಅವ್ರು ಮಾಡ್ತಾರೆ ಅಂತ ಸೊ ಪ್ರತಿ ಹಂತದ ನನ್ನ ಹಿಂದಿ ಎಲ್ಲವನ್ನೂ ನೋಡ್ಕೊಂಡು ಬಂದಿದ್ದಾರೆ ಏನೂ ಇಲ್ಲದೇ ಒಂದು ಅವರೊಂದು ಸಕ್ಸಸ್ ಕೊಟ್ಟು ಪ್ರಾಮಾಣಿಕವಾಗಿ ತೊಗೊಂಡು ಹೋಗೋದು ಎಲ್ಲವೂ ನಡೀತಾ ಇದೆ ಬಟ್ ಯಾವಾಗ ಎಕ್ಸ್ಟ್ರೀಮ್ ಅನ್ನೋದು ಮೇರ್ಬಿಡ್ತು ಎಲ್ಲೇ ಹೋದರೂ ತೇಜ್ ಹೋದಾಗೆ ಒಂದಷ್ಟು ಯೂಟ್ಯೂಬ್ ಚಾನಲ್ಸಲ್ಲಿ ಸೊ ಹೇಳೋದೆಲ್ಲ ಆಗ್ತಾ ಇದ್ದಂಗೆ ಇನ್ನು ಸಿನಿಮಾ ರಿಲೀಸ್ಗೆ ಅದು ಯಾವುದೇ ಥರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಧ್ಯಮ ಇರ್ಬೋದು ಇದು ಯಾವುದು ನಾನು ಬಹಳ ಗೌರವಪೂರ್ವಕವಾಗಿ ವಿಷಯ ಅಂದರೆ ಬೇರೆ ದಾರಿ ಇಲ್ದೇ ನಾನು ಇಂಜೆಕ್ಷನ್ ಆರ್ಡರ್ ಮತ್ತು ಕೆ ವಿಟ್ ಸಲ್ಸ್ಕೊಂಡು ತರಲೇಬೇಕಾಗಿ ಬಂತು ಬಿಕಾಸ್ ನಾಳೆ ನಮ್ಮ ಸಿನಿಮಾಗ್ ಸಹ ಸಮಸ್ಯೆ ಅಂತ ಕೋರ್ಟ್ ಆರ್ಡರ್ ಬಿಕಾಸ್ ಯಾವುದೇ ತರ ತೇಜ್ ಆಗಲಿ ಹೈಕೋರ್ಟ್ ಇದ್ದ ಆರ್ಡರ್ ಬಹಳ ಬಹಳ ನೋವಾಗುತ್ತೆ ಅದನ್ನ ನಿರ್ಬಂಧಿಸಕ್ಕೆ ನೀವು ಇಲ್ಲಿಂದ ನೀವು ಕ್ಯಾಮರಾ ಆಫ್ ಆದಾಗ ಬಂದಾಗ ಬೇಕಾದ್ರೆ ತೋರಿಸ್ತೀನಿ ನೋಡಿ ಅದು ಅದ್ಯಾವುದು ನೀವು ಟೆಲಿಕಾಸ್ಟ್ ಮಾಡೋದಿರಲಿ ನೋಡೋಕ್ಕೂ ಸಾಧ್ಯವಿಲ್ಲದಷ್ಟು ವಿಕೃತವಾಗಿ ಅವ್ರು ಇನ್ನೂ ಮಾಡ್ಕೊಳ್ತಾನೆ ಇರೋದ್ರಿಂದ ನಾವು ಗೌರವಿಸುವಂತ ಹಿತವನ್ನು ನಾವು ಕಾಪಾಡಬೇಕಾಗತ್ತೆ ಈಗ ಇಟ್ಲಿ ಸ್ಟಿಲ್ ಸಾಂಗ್ ಆಯಿತು ಇಲ್ಲಿ ಕೂತಿರ್ತಾರೆ ನಾನು ಯಾಕೆ ಇವ್ರನ್ನೆಲ್ಲ ಯಾಕೆ ಕಳಿಸ್ತೇ ಅಂದ್ರೆ ಇಲ್ಲಿ ನನ್ನ ಜೊತೆ ಸಂತ ಕೂತಿರ್ತಾರೆ ಹರೀಶ್ ರಾಜ್ ಇರ್ತಾರೆ ನಿಖಿತಾ ಅವ್ರು ಇರ್ತಾರೆ ನಾಳೆ ಒಂದು ಇನ್ಯಾವುದೋ ವಿಚಾರದಲ್ಲಿ ಪೋಸ್ಟರ್ ಇನ್ಯಾವುದನ್ನು ಟ್ರೋಲ್ ಆಗಬಾರ್ದಲ್ವ ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಆರ್ಡ್ರ್ ಮತ್ತೆ ಕೆ ವಿಟ್ ಸಲ್ಸ್ಕೊಂಡ್ರಿ ಸಿನ್ಮಾ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ನಿಮ್ಮನ್ನ ನಾನು ನಿರ್ಬಂಧಿಸ್ತಾ ಇದ್ದೀನಿ ಅಂತ ದಯಮಾಡಿ ಭಾವಿಸ್ತೇನೆ ಯಾಕೆಂದ್ರೆ ತೀರಾ ಅಂದ್ರೆ ತೀರಾ ಎಕ್ಸ್ಟ್ರಿಮಿಟಿಗೆ ಹೋದಾಗ ಅದನ್ನು ಏನಾಗಿದೆ ಕನಿಷ್ಠ ಒಂದು ಐನೂರಿಂದ ಎಂಟುನೂರು ಸ್ಕ್ರಾಲ್ ಮಾಡಕ್ಕಾಗ ಇದೇ ನಿಮ್ಮ ಪಿ ಆರ್ ವೆಂಕಟೇಶ್ವರ್ ಪಾಪ ತಮ್ಮ ನನ್ನ ಕೈಲಿ ನೋಡೋಕ್ಕೆ ಅಂತ ಹೇಳಿ ಹೇಳಿದ್ಮೇಲೆ ನಾನು ಅದು ಆ್ಯಕ್ಚುಲಿ ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ಅವ್ರು ನೋಡಿ ಎಲ್ಲವನ್ನೂ ಮಿತಿ ಮೀರಬಾರ್ದು ಯಾವತ್ತು ಸೊ ಬಹಳಷ್ಟು ಅನ್ಕೊಳ್ತಾರೆ ಇದರಿಂದ ನನಗೇನು ತೇಜೋದೆ ಏನೂ ಆಗಿಲ್ಲ ಬಹಳ ಇದು ನನಗೇನೋ ಡ್ಯಾಮೇಜ್ ಆಯ್ತು ಅಂದರೆ ನೋ ಅಕಸ್ಮಾತ್ ಮಾಡೋರು ನಾನು ಹೇಳೋವಂಥ ಮಾತು ಖಂಡಿತ ನನಗೆ ಏನೂ ಮಾಡ್ಕೊಳಕ್ಕಾಗಿಲ್ಲ ಯಾಕೆ ಈ ಮಾತು ಹೇಳ್ತೇನೆ ಅಂದರೆ ಡಿ ಕೆ ಇದು ಮುಗಿತಾ ಲಾಸ್ಟ್ ಇನ್ಸಿಡೆಂಟ್ ಆದ ಮುಗೀತಾ ಇದ್ದಂಗೆ ಡಿ ಡಿ ಇಶ್ಯೂ ಆಯಿತು ಡಿ ಕೆ ಡಿಲ್ ಹೈಯೆಸ್ಟ್ ಪೇಮೆಂಟ್ ಶಿವಣ್ಣ ರಕ್ಷಿತ್ ಇದು ಹೇಳಬಾರ್ದು ನನಗೆ ಕೊಟ್ಟರಪ್ಪ ತುಂಬಾ ದೊಡ್ಡ ಮಟ್ಟದ ಯಾವುದೇ ಇನಾಗ್ರೇಷನ್ ಇಲ್ಲಿ ನಾನು ಕರಿತಾರೆ ಕರೀತಾರೆ ಯಾವುದೇ ಥರ ಸಮಸ್ಯೆನೂ ಆಗಿಲ್ಲ ಬಟ್ ಮಿತಿ ಮೀರೋ ಎಲ್ಲೇ ಹೋದ್ರೂ ಮುಖದ ಮುಂದೆ ಬಂದು ಕೂಗಿದಾಗ ನಾನು ಹೇಳೇಬೇಕಾಗತ್ತೆ ಈಗ ಕೂತ್ಕೊಂಡು ಇಲ್ಲಿ ಯಾರೋ ನಿಮಗೆ ಹಿರಿಯ ನಟ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ನನ್ನ ಹೃದಯದ ಅಂತ ಹೇಳ್ತೀನಿ ಲೀಲಾವತಿಯವ್ರ ಬಗ್ಗೆ ಕೇಳಿದ್ರೆ ಹೇಳೇ ಹೇಳ್ತೀನಿ ಹಾಗಾದ್ರೆ ಅವ್ರ ಬಗ್ಗೆ ಕೇಳಿದ್ರೆ ನಾನು ಪ್ರೀತಿ ಅಂತ ಹೇಳ್ತೀನಿ ಮುಖದ ಮುಂದೆ ಕೂಗಿದಾಗ ನಾವು ವಿರೋಧಿಸಿರೋದುಂಟು ಅದಕ್ಕೆ ನಾನು ಪ್ರಬಲವಾಗಿ ಹೇಳಿರೋದು ಉಂಟು ನಮ್ಗೆ ಯಾರ ಮೇಲೂ ಅಸಮಾಧಾನ ಇಲ್ಲ ಬಟ್ ಎಕ್ಸ್ಟ್ರೀಮ್ ಅನ್ನೋದು ನೀವು ಮಾಡ್ತಾ ಇದ್ದಾಗ ನಾವು ನಿರ್ಬಂಧ ತರಲೇಬೇಕಾಗ್ತದೆ ಮಾಧ್ಯಮಗಳಿಗೆ ಯಾಕೆಂದ್ರೆ ಈ ಸಿನಿಮಾ ಎರಡೂ ಇರೋ ತನಕ ಇವ್ರು ಯಾವ ಹಂತಕ್ಕೆ ಬೇಕಾನು ಹೋಗ್ಬೋದು ಅನ್ನೋ ಕಾರಣಕ್ಕೆ ತಂದಿದ್ವಿ ಇವರತ್ತು ನಿಮ್ಮನ್ನ ಯಾರದೇ ಕಾರಣಕ್ಕೂ ಅಗೌರವಸೋದಾಗ್ಲಿ ಅಥವಾ ನಿಮ್ಗೆ ನಿರ್ಬಂಧ ತರೋದಾಗ್ಲಿ ಇದಾವ್ ದೇಶನೊಂದಿಲ್ಲ ದಯಮಾಡಿ ಇದ್ದೆಲ್ಲ ತಾವು ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತೀನಿ ಆಕ್ಚುಲಿ ಇವತ್ತು ಆ ಲಾಯನ್ ಸರ್ ಕೂಡ ಬರ್ಬೇಕಾಯ್ತು ಎಲ್ಲ ಆಗಿತ್ತು ಕಡೆಗಳಿಗೆ ಏನಾಯ್ತು ಅಂದ್ರೆ ಅವರ ವೈಫ್ ಒಂದು ಸಣ್ಣ ಕಾರ್ಯಕ್ರಮ ಇದರಿಂದ ನಾನು ನಾಳಿದಿಗೆ ಜಾಯ್ನ್ ಆಗ್ತೀನಿ ಸೊ ಇದು ಕೋರ್ಟ್ ಆರ್ಡರ್ ಶೀಟ್ ಆಲ್ರೆಡಿ ನಾನು ವೆಂಕಟೇಶ್ ಸರ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ ಸೊ ದಯವಿಟ್ಟು ಇದನ್ನು ಅನ್ಯಥಾ ಭಾವಿಸ್ದೆ ನಾನು ನಿಮ್ಮನ್ನು ಇದು ರಿಕ್ವೆಸ್ಟ್ಗಾಗಿ ಯಾಕೆ ಕೇಳ್ಕೊತಾ ಇದ್ದೀನಿ ನಿಮ್ಮನ್ನು ನಿರ್ಬಂಧಿಸಿ ಯಾವ ಪ್ರಪಂಚದಲ್ಲಿ ಒಂದು ಹೇಳ್ತೀನಿ ಕೇಳಿ ಯಾರಾದ್ರೂ ಕೇಳಿದ್ರೆ ನನ್ನ ಏನ್ರಿ ಮೀಡಿಯಾ ಅಂತ ಕೇಳಿದ್ರೆ ಮೀಡಿಯಾ ನನ್ನ ಕಿರಿಟಿಕ್ ಸಮಾನ ಅಂತ ಹೇಳ್ತೀನಿ ಯಾಕಂದ್ರೆ ಎಲ್ಲಿ ಹೋದರೂ ನಾನು ಹೋದ್ ಕಡೆಗೆಲ್ಲ ಕ್ಯಾಮ್ರಾ ಹಿಡ್ದವ್ ನೀವು ನೀವು ಹಿಡಿದಿರೋದಕ್ಕೆ ಇವತ್ತು ನಾನು ಅನ್ನ ತಿಂತಾ ಇದ್ದೀನಿ ನಿಮ್ಮಿಂದ ಬದುಕಿದ್ದೀನಿ ಬಟ್ ನಂದು ಎರಡು ಸಿನಿಮಾ ರಿಲೀಸ್ ತನಕ ನಾನು ವಿಧಿ ಇಲ್ಲದೆ ಯಾವುದೇ ಥರ ತೇಜೋದೆಗಾಗಲಿ ಅಥವಾ ಯಾವುದೇ ಡ್ಯಾಮೇಜ್ ಮಾಡೋದಾಗಲಿ ಸಿನಿಮಾ ನೆಕ್ಸ್ಟ್ ಬಿಸ್ನೆಸ್ಗಳಿಗೆ ಎಫೆಕ್ಟ್ ಆಗಬಾರ್ದು ಯಾಕೆ ನಾನು ಯಾವುದೋ ಚಾನಲ್ ಕೊಡಬೇಕು ಅಂತ ಬಹಳ ಪ್ರಯತ್ನ ಪಟ್ ಇಷ್ಟು ಕಷ್ಟಪಟ್ಟು ಸೆನ್ಸಾರ್ ಯು ಎ ತೊಗೊಳ್ಳೋದಲ್ಲಿ ನನ್ನ ಪರಿಶ್ರಮ ಬಹಳ ದೊಡ್ಡ ಮಟ್ಟದಲ್ಲಿದೆ ಇವತ್ತೊಂದು ಬಿಗ್ ಬಾಸ್ ಗೆಲ್ಸ್ ಕೊಟ್ಟಿದ್ರೆ ಅಂದಾಗ ನಾನು ಅದನ್ನ ಹೈ ಫ್ರೆಂಡ್ಸ್ ಹಲೇ ಫ್ರೆಂಡ್ಸ್ ಯೂಟ್ಯೂಬಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಬಂದ್ಬಿಡಿ ಫ್ರೆಂಡ್ಸ್ ನೋಡಿದ್ರೆ ಮಾಡ್ಕೊಂಡಿಲ್ಲ ನಾನು ಹೈ ಫ್ರೆಂಡ್ಸ್ ನಾನು ಅಲ್ಲ ಜೊಯ್ತೀನಿ ನಾನು ಬಟ್ಟೆ ತೊಗೊಂಡ್ರೆ ಐವತ್ತು ಚಾ ರೂಪಾಯಿ ನನಗೆ ಶಾಕ್ ಆಗೋದೇ ಇಲ್ಲ ನಮ್ಮಮ್ಮೆ ಕಟ್ಟಿರೋ ಫ್ರೆಂಡ್ಸ್ ಇದು ಯಾವುದೂ ನಾನು ಮಾಡೋಲ್ಲ ನೀವು ಕೊಟ್ಟಿರೋದನ್ನ ಒಂದು ಅವಕಾಶನ ಕನಿಷ್ಠ ನೂರು ಕುಟುಂಬ ಊಟ ಮಾಡ್ತಾ ಇದ್ದಾರೆ ನನಗೆ ಹೆಮ್ಮೆ ಇದೆ ಖುಷಿ ಇದೆ ನನ್ನ ಸ್ನೇಹಿತ ಕೇಳಿದ ತಕ್ಷಣ ಬಂದು ಯಾಕೆ ಮಾಡ್ದೆ ಅವ್ನಿಗೆ ಏನು ಮಾಡಬೇಕು ನಾನು ಮಾಡಿದ್ದೀನಿ ಅವನು ಯಾವುದೋ ಶೋಸ್ ಎರಡು ಗೆ ನಾನು ಬಹಳ ಪ್ರೀತಿಯಿಂದ ಒಂದು ನಾನು ಕೂಡ ಹೋಗಿದ್ದೀನಿ ಇದು ಒಬ್ರಿಗೊಬ್ರು ಪ್ರೀತಿಸುವಂತ ರೀತಿ ಬೆಳಗ್ಗೆ ಹೇಳಿದೆ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ ಗೆಳೆಯ ಈ ಥರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ ನಿಂದ ನನ್ನ ಮತ್ತು ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ ಬಟ್ ಮಿಕ್ಕಿದ್ದೆಲ್ಲ ಏನೇನು ಮಾಡಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದು ಸಿನಿಮಾ ಪ್ರೊಡಕ್ಷನ್ಲಿ ಇರುತ್ತೆ ಆ್ಯಂಡ್ ಬಹಳಷ್ಟು ಜನ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ ಬಿಕಾಸ್ ಲಾಸ್ಟ್ ಇಯರ್ ಈ ಇನ್ಸಿಡೆಂಟ್ ಆದ್ಮೇಲೆ ಇನ್ನೂ ಮಾಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಕೃಷ್ಣ ಮಾತು ಹೇಳ್ತಾರೆ ಕ್ಷಮಾ ಗುಣಂ ಸತ್ರಾನಮ್ ಸತ್ರಾನಮ್ ಭೂಷಣಂ ಕ್ಷಮ ಅಂತ ಪ್ರಪಂಚದ ಅತಿ ದೊಡ್ಡ ಗುಣನೇ ಕ್ಷಮಿಸೋದು ನಾನು ಅವ್ರನ್ನೆಲ್ಲ ಕ್ಷಮಿಸಿದ್ದೀನಿ ಅವ್ರು ಇನ್ನೂ ಯಾಕೆ ಇನ್ನು ತುಂಬಾ ಎಕ್ಸ್ಟ್ರೀಮ್ ಮಾಡ್ಕೊಂಡು ಅಂಡ್ ದೊಡ್ಡವರಾಗಿರೋರು ಅವರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನೂ ದೊಡ್ಡದಾಗಿ ಹೋಗುತ್ತೆ ಜನಗಳಿಂದ ನಾವು ಬದುಕ್ತಾ ಇರ್ತೀವಿ ತೀವ್ರವಾಗಿ ಮಾಡದೇ ಇರೋ ಬರಲ್ಲ ತುಂಬಾ ದೊಡ್ಡದಾಗಿ ಅಶ್ಲೀಲವಾಗಿ ನೀವೆಲ್ಲರೂ ಪ್ರೀತಿಸುವಂಥ ನೀವೆಲ್ಲರೂ ಗೌರವಿಸುವಂಥ ಕುಟುಂಬದವ್ರ ಜೊತೆ ಆ ಲೇಡೀಸ್ನ ತೀರಾ ವಿಕೃತವಾಗಿ ಟ್ವಿಟರ್ಲಿ ಪೋಸ್ಟ್ ಮಾಡಿಬಿಟ್ರೆ ಬಹಳ ಕಷ್ಟವಾಗುತ್ತೆ ಇದನ್ನ ನೋಡ್ತಿರ್ತೀರಾ ನೀವೇನು ನೋಡೋಲ್ಲ ಅಂತಲ್ಲ ಯಾರು ಇರ್ತೀರ ಅವ್ರಿಗೊಂದು ಮಾತು ಹೇಳ್ತೀನಿ ಬಹಳ ಸೂಕ್ಷ್ಮವಾಗಿ ನಿಮ್ಗೆ ಏನೇ ಯಾರ್ಯಾರು ಏನೇನು ಮಾಡ್ತಾರತ್ತೆ ಎಲ್ಲವೂ ಗೊತ್ತಿರುತ್ತೆ ಸರ್ ಆ ದಯಮಾಡಿ ಯಾರಿಗಾಗಿ ನೀವು ಒಂದು ಮಾತು ಎಚ್ಚರ ವಹಿಸಿದ್ರೆ ಒಂದು ಮಾತು ಅವ್ರಿಗೆ ಹೇಳಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ ಸರ್ ಇದು ನಾನು ಯಾರು ಹೇಳಬೇಕು ಅವ್ರ ಬಹಳ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಹೇಳ್ತಾ ಇದ್ದೀನಿ ಎಲ್ಲ ಟ್ರಾಲು ತಾವು ನೋಡ್ತೀರಾ ನೋಡ್ತೀರಾ ಅಂದಮೇಲೆ ನೀವು ಕೂಡ ಮಾತು ಹೇಳಿ ಇದು ಯಾವುದು ಮಾಡಬೇಡ್ರಪ್ಪ ಆರಾಮಾಗಿರೋ ಅಂತ ಎಲ್ರಿಗೂ ಹೇಳಿದ್ರೆ ಎಲ್ಲ ಚೆನ್ನಾಗಿ ಬದುಕ್ತಾರೆ ಎಲ್ಲರೂ ಚೆನ್ನಾಗಿರ್ತೀವಿ ನನಗೇನಿಲ್ಲ ನಿಮ್ಮ ಎಲ್ಲ ಚಾನೆಲ್ಸ್ಗೂ ಇವತ್ತು ಬಲವಂತವಾಗಿ ನನಗೆ ಮನಸ್ಸು ನೋವಿನ ಮನಸ್ಸಿನಿಂದ ಇದನ್ನು ತಂದಿದ್ದೀನಿ ಯಾಕೆಂದರೆ ನೀವು ಇಲ್ಲಿಂದ ಅಂದ್ಕೋಬೋದು ಹೋದ ತಕ್ಷಣ ಒಂದು ಕೆಲಸ ಮಾಡಿ ನಿಮ್ಮ ವೆಂಕಟೇಶ್ ಸರ್ನ ಕೇಳಿ ಅದರ ತೀವ್ರತೆ ಏನಿತ್ತು ಅಂತ ಅವ್ರು ನೋಡಿ ಪ್ರಥಮದಿಂದ ನನಗೆ ನಾನು ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿದಷ್ಟು ವಿಕೃತತೆ ಮೀರಿದಾಗ ನಾನು ತರಬೇಕಾಗಿ ಬಂತು ಎರಡು ಸಿನಿಮಾದ ಉಳಿಸ್ಕೋಬೇಕಾದ ಅನಿವಾರ್ಯತೆ ನಂಗೆ ಇರೋದ್ರಿಂದ ನಾನು ಇಂಜೆಕ್ಷನ್ ನೀವು ನೋಡಿದಂಗೆ ಭವಿಷ್ಯಂದ್ರೆ ಇವತ್ತರದಕ್ಕೆ ಈ ಕಾರಣ ಆಗಿದೆ ಎಲ್ಲವೂ ಹೇಳಿದ್ದೀನಿ ಇದರಲ್ಲಿ ನಿಮ್ಮನ್ನ ಅಗೌರವಿಸಬೇಕು ಅನ್ನೋ ಯಾವ ಉದ್ದೇಶವೂ ನನಗಿಲ್ಲ ಏನಾದ್ರು ಕೇಳೋದಿದ್ರೆ ಕೇಳಬಹುದು ದಯವಿಟ್ಟು ಕನ್ಸಿಡರ್ ಮಾಡಿ ಥ್ಯಾಂಕ್ ಯು ಆದಾಗ ಸೊ ಜಾನ್ ಡೇ ಆರ್ಡರ್ ಬಂದಿರೋದು ಯಾರು ಕರ್ಕೊಂಡ್ ಬಂದಿರೋ ಅವ್ರಿಗೆ ನಾನು ಹೇಳ್ತಾ ಆಗಿದ್ದಾರೆ ಹ್ಮ್ ಅಂದ್ರೆ ಇನ್ನು ರಿಲೀಸ್ ಸಮ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ದ ನಾನು ನನಗೇನಿಲ್ಲ ಅಣ್ಣ ಯಾರು ಮಾಡಿದಾರೋ ಮತ್ತೆ ರಿಲೀಸ್ ಸಮಸ್ಯೆ ಆಗ್ಬಾರ್ದು ಅಂತ ನಾನು ಮತ್ತೆ ಹೇಳಿದೆ ವಿನಯಪೂರ್ವಕವಾಗಿ ಮಾಧ್ಯಮದವನ್ನ ಇಷ್ಟು ಒಲ್ಲದ ಮನಸ್ಸಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದೆ ವಿಧಿ ಇಲ್ಲ ನಾನು ಕ್ಷಮೆ ಕೇಳಿ ಮಾಡ್ತಾ ಇದ್ದೀನಿ ಯಾಕೆಂದ್ರೆ ನಂಗೆ ಇದು ಮಾಡೋಕೆ ಇಷ್ಟ ಇಲ್ಲ ನಾನು ಅಸ್ತಿತ್ವ ಉಳಿಸ್ಕೋಬೇಕಾಗಿದೆ ಮಾಡ್ತಾ ಇದ್ದೀನಿ ಅಷ್ಟೇ ನನಗೆ ಇಷ್ಟವಿಲ್ಲದ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಇಲ್ಲ ನನ್ನ ತೇಜೋವದೆ ಡ್ಯಾಮೇಜ್ ರಿಲೇಟೆಡ್ ಸಿನಿಮಾ ಬಗ್ಗೆ ಯಾಕೆ ಹಾಕ್ಬಾರ್ದು ಅಂತ ಹೇಳ್ತೀನಿ ಸರ್ ಯಾರಾದ್ರೂ ಈಗ ಒಂದು ಅನ್ನೆಸೆಸರಿ ಪ್ರೆಸ್ ಮೀಟ್ ಮಾಡೋದು ಡೌನ್ ಸಿನಿಮಾಗ್ ತೊಂದರೆ ಆಗೂಟ್ಯೂಬ್ ಈಗ ಹೆಂಗ್ ಆಗೋದೇ ಗೊತ್ತಾ ಒಂದು ಯೂಟ್ಯೂಬ್ ಚಾನಲ್ ಕಣ್ ಮೊಬೈಲ್ ಏಯ್ ಯಾವ ನಾನೇನು ಹಂಗ ಕಣ ಹಿಂಗೆಲ್ಲ ಹೇಳೋದು ಜಾಸ್ತಿ ಆಗ್ತಾ ಇದೆ ಇದಿರ್ಬೋದು ಇದನ್ನ ಮಾಧ್ಯಮದಲ್ಲಿ ಹಾಕ್ತಾರೆ ಮಾಧ್ಯಮ ಅಲ್ಲ ಸರ್ ಜಾಯಿಂಟ್ ಸರ್ ಹಂಗಲ್ಲ ದಯಮಾಡಿ ನನ್ಗೆ ಫುಲ್ ಹೇಳೋ ಅವಕಾಶ ಕೊಡಿ ಜಾಯಿಂಟ್ ಡೇ ಆರ್ಡರ್ ಅಂದ್ರೆ ಎಲ್ಲರಿಗೂ ಸೇರಿ ಸರ್ ಕೊಟ್ಟರು ವಿಧಿ ಇಲ್ಲ ಯಾಕೆಂದ್ರೆ ಕೆಲವುದ್ರಲ್ಲಿ ಬಂದಿರುವಂತ ಡಾಕ್ಯುಮೆಂಟ್ ಸಹಿತ ಕೊಟ್ಟಿದ್ದೀನಿ ಸರ್ ನಾನು ಹಂಗೆ ಹೇಳಿಲ್ಲ ಎಲ್ಲ ನೋ ಸರ್ ಅಣ್ಣ ನಾನು ಹೇಳದ್ ಫುಲ್ ಕೇಳಿ ಅದೇನ್ ಕೊಟ್ಟಿದ್ದಾರೆ ಹೇಳ್ತೀನಿ ಕನಿಷ್ಠ ಇನ್ನೂರು ಯು ಇನ್ಸ್ಟಾಗ್ರಾಮ್ ಚಾನೆಲ್ಸ್ ಇಂದ ಒಂದು ನಲವತ್ತು ಯೂಟ್ಯೂಬ್ ಚಾನಲ್ಸ್ ಇಂದ ಫೇಸ್ಬುಕ್ ಇದೆಲ್ಲವೂ ಆದ್ಮೇಲೆ ಈ ಕಂಟೆಂಟ್ ಏನಾಯ್ತು ಕೆಲವು ಚಾನಲ್ ಪ್ರಸಾರವಾಯ್ತು ಅದಷ್ಟು ಸೆಗ್ಮೆಂಟ್ ದಾಖಲೆ ಸಮೇತ ನಾನು ಕೋರ್ಟ್ ಪ್ರೊಡ್ಯೂಸ್ ಮಾಡಿದೀನಿ ಅಂಡ್ ನಾನೇನು ಹೇಳ್ತೇನೆ ಹೀರ್ ಇಸ್ ದ ಆರ್ಡರ್ ಶೀಟ್ ಅವರು ಸುಮ್ಮನೆ ಕೊಡಲ್ಲ ಯಾರಿಗಾರೋ ಒಬ್ಬರಿಗೆ ನಿರ್ಬಂಧ ಅಥವಾ ಇಂಜೆಕ್ಷನ್ ಕೊಡಬೇಕು ಅಂದ್ರೆ ಸೂಕ್ಷ್ಮವಾಗಿ ಅವಲೋಸ್ತಾರೆ ಯಾಕೆಂದರೆ ಇದು ಯಾವುದೋ ಸಿವಿಲ್ ಆದರೆ ಬೇರೆ ವೆನ್ ಹೈಕೋರ್ಟ್ಗೆ ಅಂತ ಬಂದಾಗ ಎಲ್ಲಾ ಆಂಗಲ್ ಯೋಚನೆ ಮಾಡ್ತಾರೆ ನನಗಿರೋ ಹಿತ ಏನು ಅಂದ್ರೆ ನನ್ನ ಜೊತೆ ವರ್ಕ್ ಮಾಡೋರ ಹಿತ ನಾನು ಕಾಪಾಡ್ಕೋಬೇಕಂತೆ ಸೊ ಸಿನಿಮಾ ಇರ್ಬೋದು ವೈಯಕ್ತಿಕ ತೇಜೋದೆ ಯಾವುದೇ ನೆಗೆಟಿವ್ ಹಾಕಬಾರದು ಅನ್ನೋಕ್ಕೆ ಯಾಕೆಂದ್ರೆ ನೀನು ಎರಡು ಸಿನಿಮಾ ರಿಲೀಸ್ ತನಕ ನಾನು ಉಳಿಲೇಬೇಕಾಗುತ್ತೆ ನಾನು ತಗೊಂಡಿರೋ ಚಾಲೆಂಜಸ್ ನಾನು ನಿಮ್ಗೆ ಏನು ಹೇಳಿದೆ ಗಮನ್ಸುದ್ರ ಒಲ್ಲದ ಮನಸ್ಸಿಂದ ತೀವ್ರ ನೋವಿಂದ ಕ್ಷಮೆ ಕೇಳಿ ಇದನ್ನ ಮಾಡ್ತಾ ಇದ್ದೀನಿ ಎಲ್ಲ ಚಾನೆಲ್ಸ್ ಐತೆ ಯಾಕೆಂದ್ರೆ ಕೆಲವ್ರಲ್ಲಿ ಬಂತದು ಸೊ ಇವ್ರು ಕಳಿಸಿದ್ರು ಅದಕ್ಕೆ ಬಂತು ಅಂದ್ರೆ